Hi hello friends, welcome back to my channel my dream girl ನೀ ನನ್ನವಳೆ ಕಣೆ ಭಾಗ 4. ಹಿಂದಿನಿಂದ ಸಾಹಿತ್ಯ ಕ್ಯೂಟಿ ಎಂದು ಕೂಗಿದಳು. ಧ್ವನಿ ತನ್ನ ಅಮ್ಮನ ಕಡೆಗೆ ಓಡಿ ಹೋಯಿತು. ಇದನ್ನು ನೋಡಿದ ತಾರಕ್ ಆಶ್ಚರ್ಯಚಕಿತನಾದನು. ಸಾಹಿತ್ಯ ತಕ್ಷಣ ಪಾಪುವನ್ನು ಎತ್ತಿಕೊಂಡು ಅಲ್ಲಿಂದ ಹೊರಟಳು. ತಾರಕ್ ಕಡೆಗೆ ಕೋಪದಿಂದ ನೋಡುತ್ತಾ ಸ್ಕೂಟಿ ಸ್ಟಾರ್ಟ್ ಮಾಡಿ ವೇಗವಾಗಿ ಹೊರಟು ಹೋದಳು. ಇದನ್ನು ನೋಡಿದ ತಾರಕ್, ಏನಿದು ಕ್ಯೂಟಿ ಸಾಹಿತ್ಯ ಮಗಳ? ಹಾಗಾದರೆ ಕ್ಯೂಟಿಯ ತಂದೆ ಯಾರು ಎಂದು ಯೋಚಿಸುತ್ತಾ ಅಂದು ಕ್ಯೂಟಿಯೊಂದಿಗೆ ಕಳೆದ ಸಮಯವನ್ನು ನೆನಪಿಸಿಕೊಳ್ಳುತ್ತಾ ಹೋಟೆಲ್ಗೆ ಹೊರಟನು. ಪಾಪುವನ್ನು ಕರೆದುಕೊಂಡು ಮನೆಗೆ ಹೋಗುತ್ತಿರುವ ಸಾಹಿತ್ಯಾಳ ಕಣ್ಣುಗಳಲ್ಲಿ ಕಣ್ಣೀರು ನಿಲ್ಲುತ್ತಿರಲಿಲ್ಲ. ರಸ್ತೆಯಲ್ಲಿ ವೇಗವಾಗಿ ಹೋಗುತ್ತಿರುವ ಅವಳನ್ನು ಎದುರಾಗಿ ಬರುತ್ತಿದ್ದ ಗಾಳಿಯೂ ಕೂಡ ಅವಳ ಕಣ್ಣೀರನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಹರಿಯುತ್ತಿರುವ ಕಣ್ಣೀರನ್ನು ಒರೆಸಿಕೊಳ್ಳದೆ ಕಣ್ಣು ತುಂಬಿದ ನೀರಿನಿಂದ ದೃಷ್ಟಿ ಮಸುಕಾಗುತ್ತಿದ್ದರೂ, ರಸ್ತೆ ಅಸ್ಪಷ್ಟವಾಗಿ ಕಾಣುತ್ತಿದ್ದರೂ ಮನಸ್ಸಿನಲ್ಲಿ ತುಂಬಿದ ಯೋಚನೆಗಳಿಗೆ ಬ್ರೇಕ್ ಹಾಕದೆ ಮನೆಗೆ ಬಂದ ನಂತರ ಸ್ಕೂಟಿಗೆ ಬ್ರೇಕ್ ಹಾಕಿದಳು. ತನ್ನ ಯೋಚನೆಗಳಿಗೆ ಅಲ್ಲ. ಮನೆಯ ಹತ್ತಿರ ಸ್ಕೂಟಿ ನಿಲ್ಲುತ್ತಿದ್ದಂತೆಯೇ ವೇಗವಾಗಿ ಕೆಳಗಿಳಿದು ಪಾಪು ನೆಗೆಯುತ್ತಾ ಅಜ್ಜಿ ಹತ್ತಿರ ಹೋಗಿಬಿಟ್ಟಳು. ನೆಗೆಯುತ್ತಾ ತನ್ನ ಕಡೆಗೆ ಬರುತ್ತಿದ್ದ ಕ್ಯೂಟಿಯನ್ನು ಎತ್ತಿಕೊಂಡು, ಏನಮ್ಮ ಇವತ್ತು ಯಾಕೆ ಇಷ್ಟು ಖುಷಿಯಾಗಿದ್ದೀಯಾ ಎಂದು ಕೇಳಿದರು ಸುಮಿತ್ರಾ ಅವರು. ಅಜ್ಜಿ ಅಜ್ಜಿ, ಇವತ್ತು ನನ್ನೊಂದಿಗೆ ಹೀರೋ ಆಟವಾಡಿದನು ಗೊತ್ತಾ ಎಂದಳು ಕ್ಯೂಟಿ ಧ್ವನಿ ಪುಟ್ಟ. ಹೀರೋನಾ? ಹೀರೋ ಯಾರು ಎಂದು ಆಶ್ಚರ್ಯದಿಂದ ಕೇಳಿದರು ಸುಮಿತ್ರಾ. ಅದೇ ಬೆಳಿಗ್ಗೆ ನಮ್ಮ ಟಿವಿಯಲ್ಲಿ ಡ್ಯಾನ್ಸ್ ಮಾಡುವ ಆ ಹೀರೋ ಬಂದಿದ್ದನು ನಮ್ಮ ಸ್ಕೂಲ್ ಹತ್ತಿರ ಬಂದು ನನ್ನೊಂದಿಗೆ ಆಟವಾಡಿದನು ಗೊತ್ತಾ? ನೋಡು, ನನಗೆ ಇಷ್ಟೊಂದು ಚಾಕ್ಲೇಟ್ಸ್ ಕೂಡ ಕೊಟ್ಟನು ಎಂದು ಹೇಳುತ್ತಾ ತನ್ನ ಪುಟ್ಟ ಮುಷ್ಟಿಯನ್ನು ಬಿಚ್ಚಿ ತೋರಿಸಿದಳು ಕ್ಯೂಟಿ. ಸೂಪರಾಗಿದ್ದನು ಗೊತ್ತಾ ಆ ಹೀರೋ ಎಂದು ಮುದ್ದು ಮುದ್ದಾಗಿ ಹೇಳಿದಳು ಕ್ಯೂಟಿ. ಕ್ಯೂಟಿ ಹಾಗೆ ಹೇಳುತ್ತಿದ್ದರೆ ಸುಮಿತ್ರಾ ಒಂದು ಕ್ಷಣ ಆಶ್ಚರ್ಯಪಟ್ಟು ಮಂಕಾಗಿ ಒಳಗೆ ಬರುತ್ತಿದ್ದ ಸಾಹಿಯನ್ನು ನೋಡಿ, ಸರಿ ಪುಟ್ಟ, ಈ ಚಾಕ್ಲೇಟ್ಸ್ ಎಲ್ಲವನ್ನು ಈಗಲೇ ತಿನ್ನಬೇಡ, ಇವೆಲ್ಲವನ್ನು ಫ್ರಿಜ್ನಲ್ಲಿ ಇಡೋಣ, ನಾವು ನಂತರ ತಿನ್ನೋಣ. ಮೊದಲು ನೀನು ಫ್ರೆಶ್ ಆಗಬೇಕು ಅಲ್ವಾ, ಹೋಗೋಣವಾ, ಬಾ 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 ಎಂದು ಕ್ಯೂಟಿಯನ್ನು ಕರೆದುಕೊಂಡು ಹೋದರು ಸುಮಿತ್ರಾ. ಸುಮಿತ್ರಾ ಅವರು ಕ್ಯೂಟಿಯನ್ನು ಒಳಗೆ ಕರೆದುಕೊಂಡು ಹೋಗಿ ಫ್ರೆಶ್ ಆಗಿ ಮಾಡಿ ಸ್ನ್ಯಾಕ್ಸ್ ಕೊಟ್ಟು ಹೋಮ್ ವರ್ಕ್ ಮಾಡಿಸುತ್ತಿದ್ದರು. ಸಾಹಿತ್ಯ ಮಂಕಾಗಿ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಸ್ಕೂಲ್ನಿಂದ ಮನೆಗೆ ಹೋದ ತಾರಕ್ ಕೂಡ ಫ್ರೆಶ್ ಆಗಿ ಬಂದು ಪಾಪುವಿನ ಬಗ್ಗೆ ಯೋಚಿಸತೊಡಗಿದನು. ಅವಳ ಸುಂದರ ಮುಖ, ಮುದ್ದು ಮುದ್ದು ಮಾತುಗಳು ಇನ್ನೂ ಅವನ ಸುತ್ತಲೂ ಕೇಳಿಸುತ್ತಿರುವಂತೆಯೇ ಇತ್ತು. ಅವನು ಆ ಕ್ಷಣವನ್ನು ಆನಂದದಿಂದ ಆಸ್ವಾದಿಸುತ್ತಿದ್ದನು.
ಮತ್ತೆ ಅವನಿಗೆ ಆ ಸಾಹಿಯ ಮುಖ ನೆನಪಾಗಿ, ಅವಳು ನನ್ನನ್ನು ಯಾಕೆ ಅಷ್ಟು ಕೋಪದಿಂದ ನೋಡಿದಳು? ಪಾಪುವಿನ ತಂದೆ ಯಾರು? ಯಾಕೆ ಅವಳು ನನ್ನನ್ನು ಭೇಟಿಯಾದಾಗಲೆಲ್ಲ ನನ್ನನ್ನು ತನ್ನ ಶತ್ರು ಎಂದು ನೋಡುತ್ತಾಳೆ? 4 ವರ್ಷಗಳ ಹಿಂದೆ ನಡೆದ ಘಟನೆಗೆ ಈಗೇಕೆ ಇಷ್ಟೊಂದು ಕೋಪ, ದ್ವೇಷ? ಅಥವಾ ಅವಳು ಮದುವೆಯಾಗಿ ತನ್ನ ಜೀವನ ನಡೆಸುತ್ತಿದ್ದರೆ ನಾನು ಮತ್ತೆ ತೊಂದರೆ ಕೊಡುತ್ತೇನೆ ಎಂದು ಭಯನಾ? ಪಾಪುವನ್ನು ನೋಡಿದಾಗ ಅವಳು ನನ್ನವಳು ಎಂಬ ಭಾವನೆ ಏಕೆ ಬಂತು ನನಗೆ ಎಂದು ಹೀಗೆ ಯೋಚಿಸುತ್ತಿರುವಾಗ ತಾರಕ್ಕೆ ತಕ್ಷಣ ಮನಸ್ಸಿನಲ್ಲಿ ಏನೋ ಹೊಳೆಯಿತು. ಛೇ, ಒಂದು ವೇಳೆ, ಓ ಮೈ ಗಾಡ್, ಅದೇ ಆಗಿರಬಹುದೇ ಎಂದು ತಲೆ ಹಿಡಿದುಕೊಂಡು ಕುಳಿತನು ತಾರಕ್. ಆದರೆ ಈಗ ಆ ವಿಷಯವನ್ನು ಹೇಗೆ ತಿಳಿದುಕೊಳ್ಳುವುದು? ಅದು ನಿಜವೂ ಸುಳ್ಳು ಕೂಡ ಗೊತ್ತಿಲ್ಲ. ಕೇವಲ ನನ್ನ ಅನುಮಾನವನ್ನು ಹೇಗೆ ಪರಿಹರಿಸಿಕೊಳ್ಳುವುದು ಎಂದುಕೊಳ್ಳುತ್ತಾ ಬೆಡ್ ಮೇಲೆ ಮಲಗಿ ಯೋಚಿಸುತ್ತಿದ್ದನು. ರಾತ್ರಿ ಆಗುತ್ತಿದ್ದರೂ ಸಾಹಿತ್ಯ ತನ್ನ ರೂಮ್ನಿಂದ ಹೊರಗೆ ಬರದೇ ಇದ್ದುದರಿಂದ ಸುಮಿತ್ರಾ ಅವರಿಗೆ ಅನುಮಾನ ಬಂದು ಕ್ಯೂಟಿಗೆ ಊಟ ಮಾಡಿಸಿ ಮಲಗಿಸಿದರು. ಕ್ಯೂಟಿಯನ್ನು ಮಲಗಿಸಿದ ನಂತರ ಅವಳು ನಿದ್ದೆ ಹೋಗಿದ್ದಾಳೆ ಎಂದು ಖಚಿತಪಡಿಸಿಕೊಂಡು ಸುಮಿತ್ರಾ ಅವರು ಸಾಹಿತ್ಯಳ ರೂಮ್ ಬಾಗಿಲನ್ನು ತಟ್ಟಿದರು. ರೂಮ್ನಲ್ಲಿ ಸಾಹಿ ತುಂಬ ಹೊತ್ತಿನಿಂದ ಅಳುತ್ತಾ ಇದ್ದುದರಿಂದ ದಣಿದು ಹಾಗೆಯೇ ನಿದ್ದೆ ಹೋಗಿದ್ದಳು. 2 ಬಾರಿ ಬಾಗಿಲು ತಟ್ಟಿದ ನಂತರ ಆ ಶಬ್ದಕ್ಕೆ ಎಚ್ಚರಗೊಂಡು ಎದ್ದು ಬಂದು ಬಾಗಿಲು ತೆಗೆದಳು. ಊದಿಕೊಂಡ ಕಣ್ಣುಗಳು, ಕೆನ್ನೆಯ ಮೇಲೆ ಇನ್ನೂ ಉಳಿದ ಕಣ್ಣೀರಿನ ಗೆರೆಗಳು, ಮುಖವೆಲ್ಲ ಬಾಡಿ ಹೋದಂತೆ ಇದ್ದ ಸಾಹಿಯನ್ನು ನೋಡಿ ಸುಮಿತ್ರಾ ಅವರು ಗಾಬರಿಯಾಗಿ ಹತ್ತಿರ ಹೋಗಿ ಅವಳ ಕೆನ್ನೆಯ ಮೇಲೆ ಕೈಯಿಟ್ಟು, ಏನಾಯ್ತಮ್ಮ ಸಾಹಿ, ಯಾಕಪ್ಪ ಹೀಗಿದ್ದೀಯಾ ಎಂದು ಕೇಳಿದರು. ಏನಿಲ್ಲಮ್ಮ, ನಾನು ಚೆನ್ನಾಗಿದ್ದೇನೆ, ಸ್ವಲ್ಪ ತಲೆನೋವಿದೆ, ಅದಕ್ಕೆ ಮಲಗಿದ್ದೆ ಎಂದು ಹೇಳಿದಳು ಸಾಹಿತ್ಯ. ಹಾಗಾದರೆ ಯಾಕೆ ಅಳುತ್ತಿದ್ದೀಯಾ? ನಿನ್ನ ಮುಖ ನೋಡಿದರೇ ಗೊತ್ತಾಗುತ್ತೆ ನೀನು ಯಾವುದೋ ವಿಷಯಕ್ಕೆ ತುಂಬ ದುಃಖದಲ್ಲಿದ್ದೀಯಾ ಎಂದು. ಇನ್ನೂ ಎಷ್ಟು ದಿನ ಹೀಗೆ ನಿನ್ನಲ್ಲಿ ನೀನು ದುಃಖಪಡುತ್ತಾ ನಮ್ಮನ್ನು ದುಃಖಪಡಿಸುತ್ತೀಯಾ? ಕನಿಷ್ಠ ಅದನ್ನು ನಮ್ಮೊಂದಿಗೆ ಹಂಚಿಕೊಳ್ಳುವ ಜವಾಬ್ದಾರಿ ಕೂಡ ನಿನಗಿಲ್ಲವಾ? ನಿನ್ನ ತಾಯಿಯಾಗಿ ಅದು ನನ್ನ ಹಕ್ಕು ಕೂಡ, ಅದನ್ನು ಮರೆಯಬೇಡ ಎಂದು ಸುಮಿತ್ರಾ ಅವರು ಸ್ವಲ್ಪ ಗಟ್ಟಿಯಾಗಿಯೇ ಹೇಳಿದರು. ನಿಜವಾಗಲೂ ಏನೂ ಆಗಿಲ್ಲ ಮಮ್ಮಿ, ಎಲ್ಲವೂ ಚೆನ್ನಾಗಿಯೇ ಇದೆ. ಹಾಂ, ಇನ್ನೊಂದು ವಿಷಯ, ನಾನು ಸಂಜೆ ಹೋಗಿದ್ದೇನಲ್ಲ, ಆ ಪ್ರಾಜೆಕ್ಟ್ ಕೂಡ ನನಗೆ ಸಿಕ್ಕಿದೆ. ನಾಳೆಯಿಂದ ಕೆಲಸ ಪ್ರಾರಂಭ ಮಾಡಬೇಕು. ನಾಳೆ ನನಗೆ ಅಡ್ವಾನ್ಸ್ ಆಗಿ ಚೆಕ್ ಕೂಡ ಕೊಡ್ತಾರಂತೆ. ಪಾಪುವಿನ ಫೀಸ್ ಕಟ್ಟುವುದು ಕೂಡ ಆಗಿ ಹೋಗುತ್ತದೆ. ಮಮ್ಮಿ, ಇನ್ನು ಯಾವುದೇ ಪ್ರಾಬ್ಲಮ್ ಇಲ್ಲ, ನಮ್ಮೆಲ್ಲ ಸಮಸ್ಯೆಗಳು ಪರಿಹಾರವಾದಂತೆಯೇ. ಇನ್ಮುಂದೆ ನಾವು ಸಂತೋಷವಾಗಿ ಇರಬಹುದು ಎಂದು ಡಲ್ಲಾಗಿ ಹೇಳಿದಳು ಸಾಹಿತ್ಯ.
ಆದರೆ ನೀನು ಹೇಳುತ್ತಿರುವ ಮಾತುಗಳಲ್ಲಿರುವ ಸಂತೋಷ ನಿನ್ನ ಮುಖದಲ್ಲಿ ಕಾಣುತ್ತಿಲ್ಲ, ಯಾಕಮ್ಮ ಎಂದು ಕೇಳಿದರು ಸುಮಿತ್ರಾ ಅವರು. ನಿಜವಾಗ್ಲೂ ಅಮ್ಮ, ನನಗೇನೂ ಆಗಿಲ್ಲ, ಸ್ವಲ್ಪ ತಲೆನೋವಿದೆ, ಅದಕ್ಕೆ ರೆಸ್ಟ್ ತೆಗೆದುಕೊಳ್ಳುತ್ತೇನೆ ಎಂದು ಮತ್ತೆ ಮತ್ತೆ ಅದನ್ನೇ ಹೇಳಿದಳು ಸಾಹಿತ್ಯ. ಸರಿಲೇ, ನಿನಗೆ ಹೇಳಬೇಕೆನಿಸಿದಾಗ ಹೇಳು. ಆದರೆ ನಿನಗೆ ಒಬ್ಬಳು ತಾಯಿ ಇದ್ದಾಳೆ ಎಂದು, ಅವಳಿಗೆ ನಿನ್ನ ಮೇಲೆ ಯಾವಾಗಲೂ ಪ್ರೀತಿ ಮಾತ್ರವೇ ಹೊರತು ಇನ್ಯಾವುದೇ ಕೋಪ ಇಲ್ಲ ಎಂದು ನೆನಪಿನಲ್ಲಿ ಇಟ್ಟುಕೋ, ಅಷ್ಟು ಸಾಕು ಅನ್ನುತ್ತಾ ಸ್ವಲ್ಪ ತಿಂದು ಹೋಗಿ ಮಲಗಮ್ಮ ಎಂದು ಹೇಳಿದರು ಸುಮಿತ್ರಾ. ಇಲ್ಲಮ್ಮ, ನನಗೆ ಹಸಿವಿಲ್ಲ, ತುಂಬ ತಲೆನೋವಿದೆ, ಪ್ಲೀಸ್ ನನ್ನನ್ನು ಡಿಸ್ಟರ್ಬ್ ಮಾಡಬೇಡ ಎಂದು ಬಾಗಿಲು ಹಾಕಿಕೊಂಡು ಮತ್ತೆ ಒಳಗೆ ಹೋದಳು. ತನ್ನ ಕಣ್ಣೆದುರಲ್ಲೇ ಬಾಗಿಲು ಹಾಕಿಕೊಂಡ ಸಾಹಿಯನ್ನು ನೋಡಿ ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು ಮತ್ತೆ ಕ್ಯೂಟಿಯ ಹತ್ತಿರ ಹೋಗಿ ಮಲಗಿಕೊಂಡರು ಸುಮಿತ್ರಾ ಅವರು. ಸುಮಿತ್ರಾ ಅವರು ಹೋದ ನಂತರ ಬಾಗಿಲು ಹಾಕಿಕೊಂಡ ಸಾಹಿ ಬೆಡ್ ಮೇಲೆ ಕುಳಿತುಕೊಂಡು ತಾರಕ್ನೊಂದಿಗೆ ತನ್ನ ಪರಿಚಯವನ್ನು ನೆನಪಿಸಿಕೊಂಡಳು. ಸರಿಯಾಗಿ 4 ವರ್ಷಗಳ ಹಿಂದೆ ಸಾಮಾನ್ಯವಾಗಿ ಇಕ್ಕಟ್ಟಾಗಿರುವ ಹೈದರಾಬಾದ್ ರಸ್ತೆಗಳ ಮೇಲೆ ತುಂಬ ವೇಗವಾಗಿ, ಅಲ್ಲಿರುವ ಟ್ರಾಫಿಕ್ಕನ್ನು ಕೂಡ ಲೆಕ್ಕಿಸದೆ ಒಂದು ರೇಂಜ್ನಲ್ಲಿ ವೇಗವಾಗಿ ಹೋಗುತ್ತಿತ್ತು ಒಂದು ಬೆಂಚ್ ಕಾರ್. ಆ ಕಾರ್ನಲ್ಲಿ ಇದ್ದ ವ್ಯಕ್ತಿ ಮಾಡುತ್ತಿದ್ದ ರ್ಯಾಶ್ ಡ್ರೈವಿಂಗಿಗೆ ಪಕ್ಕದಲ್ಲಿ ಕುಳಿತಿದ್ದ ಡ್ರೈವರ್ ತನ್ನ ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ಕುಳಿತಿದ್ದನು. ಅಷ್ಟು ವೇಗವಾಗಿ ಡ್ರೈವ್ ಮಾಡುತ್ತಿದ್ದ ಅವನ ಕಾರಿಗೆ ಯಾರೋ ಅಡ್ಡ ಬಂದಿದ್ದರಿಂದ ತಕ್ಷಣ ಬ್ರೇಕ್ ಹಾಕುತ್ತಾನೆ. ಅಷ್ಟು ವೇಗದಲ್ಲಿದ್ದಾಗ ತಕ್ಷಣ ಬ್ರೇಕ್ ಹಾಕಿದಾಗ ಒಮ್ಮೆಲೆ ಮುಂದಕ್ಕೆ ಬಿದ್ದು ಸ್ಟೇರಿಂಗಿಗೆ ತಲೆ ಬಡಿಯಲು ಹೋಗಿ ಅದನ್ನು ತಪ್ಪಿಸಿಕೊಂಡು ಸರಿಯಾಗಿ ಕುಳಿತುಕೊಳ್ಳುತ್ತಾನೆ. ರಸ್ತೆ ದಾಟುವಾಗ ಕಾರ್ ತನ್ನ ಹತ್ತಿರ ಬಂದಿದ್ದರಿಂದ ಕಣ್ಣು ಮುಚ್ಚಿಕೊಂಡು ಭಯದಿಂದ ರಸ್ತೆಯಲ್ಲಿ ನಿಂತು ಬಿಟ್ಟಳು ಆ ಹುಡುಗಿ. ಮುಖವೆಲ್ಲ ಕೂದಲಿನಿಂದ ಮುಚ್ಚಿಕೊಂಡು ಕಿವಿಗಳಿಗೆ ಎರಡು ಕೈಗಳನ್ನು ಅಡ್ಡ ಇಟ್ಟುಕೊಂಡು ಕಣ್ಣು ಮುಚ್ಚಿಕೊಂಡು ಭಯದಿಂದ ನಿಂತು ಬಿಟ್ಟ ಹುಡುಗಿಯನ್ನು ನೋಡುತ್ತಾ ಸಿಟ್ಟಿನಿಂದ ಕಾರ್ ಇಳಿದು ಅವಳ ಮುಂದೆ ಬಂದನು. ಅವನು ಬಂದರೂ ಕೂಡ ಇನ್ನೂ ಕಣ್ಣು ತೆರೆಯದೆ ಹಾಗೆಯೇ ಭಯಪಡುತ್ತಾ ಇದ್ದ ಹುಡುಗಿಯನ್ನು ನೋಡುತ್ತಾ ಮುಚ್ಚಿದ ಕಣ್ಣುರೆಪ್ಪೆಯ ಹಿಂದೆ ನೀಲಿ ಕಣ್ಣುಗಳು ಅಲುಗಾಡುತ್ತಿದ್ದರೆ, ಭಯದಿಂದ ನಡುಗುತ್ತಿರುವ ತುಟಿಗಳು, ಕಾರ್ಮೋಡದಂತಹ ಕೂದಲು ಆಲುಗಾರೆ ಬಂತಿದ್ದ ಆ ಕೆನ್ನೆಯ ಮೇಲೆ ಬೀಳುತ್ತಾ ತೊಂದರೆ ಕೊಡುತ್ತಿದ್ದರೆ ಅವುಗಳನ್ನು ಸ್ವಲ್ಪವೂ ಪಕ್ಕಕ್ಕೆ ಸರಿಸದೆ ಹಾಗೆಯೇ ನಿಂತು ಬಿಟ್ಟು ಕಣ್ಣು ಮುಚ್ಚಿಕೊಂಡು ಏನೋ ಹೇಳುತ್ತಿರುವಂತೆ ಭಯಪಡುತ್ತಿರುವ ಅವಳನ್ನು ಸ್ವಲ್ಪ ಹೊತ್ತು ಹಾಗೆಯೇ ನಿಂತು ಅವಳ ಸುಂದರ ಅಮಾಯಕ ಮುಖವನ್ನು ನೋಡುತ್ತಾ ಮೈಮರೆತು ಮರುಕ್ಷಣದಲ್ಲಿ ಎಚ್ಚೆತ್ತುಕೊಂಡು ಮೇಲಿಂದ ಕೆಳಗಿನವರೆಗೂ ದೇಹವನ್ನು ಮುಚ್ಚುವಂತೆ ಇದ್ದ ಅವಳ ಡ್ರೆಸ್ ನೋಡಿ ಸಿಟ್ಟಿನಿಂದ ಆ ಹುಡುಗಿಯ ಮುಖದ ಮೇಲೆ
ಚಿಟಿಕೆ ಹಾಕುತ್ತಾ ಹಲೋ ಹಲೋ ಮಿಸ್ ಎಂದನು. ಅವನ ಕೂಗಿನಿಂದ ಈ ಲೋಕಕ್ಕೆ ಬಂದ ಸಾಹಿತ್ಯ ಅಷ್ಟು ಹತ್ತಿರದಲ್ಲಿ ಇದ್ದ ಅವನ ಕಣ್ಣುಗಳನ್ನು ನೋಡುತ್ತಾ ರೆಪ್ಪೆ ಬಡಿಯುವುದನ್ನು ಮರೆತೇ ಹೋದಳು.
ಸುರಿಗತ್ತಿಗಳಂತಿರುವ ನೋಟ, ವಿಶಾಲವಾದ ಹಣೆ, ಪರ್ಫೆಕ್ಟ್ ಜಿಮ್ ಬಾಡಿಯಿಂದ ಗಟ್ಟಿಯಾದ ಮಸಲ್ಸ್. ಬ್ಲಾಕ್ ಶರ್ಟ್ ಹಾಕಿದ್ದರಿಂದಲೋ ಏನೋ ಬಿಳಿಯಾಗಿ ಇದ್ದ ಅವನು ಇನ್ನೂ ಬಿಳಿಯಾಗಿ ಕಾಣಿಸುತ್ತಿದ್ದನು.
ಬ್ಲಾಕ್ ಶರ್ಟ್ನ ಮೇಲಿನ ಎರಡು ಬಟನ್ಸ್ ತೆರೆದುಕೊಂಡಿದ್ದರಿಂದ ಎದೆಯ ಹತ್ತಿರ ಬಿಳಿ ಬಣ್ಣದಲ್ಲಿ ಇದ್ದ ಅವನ ದೇಹ ಹೊರಗೆ ಕಾಣಿಸುತ್ತಾ ಕಣ್ಣು ತೆಗೆಯಲು ಬಿಡುತ್ತಿರಲಿಲ್ಲ. ಅವನ ಮುಖಕ್ಕೆ ಮಾಸ್ಕ್ ಇದ್ದಿದ್ದರಿಂದ ಅವನ ಕಣ್ಣುಗಳನ್ನು ಬಿಟ್ಟು ಮುಖದಲ್ಲಿ ಯಾವುದೇ ಭಾವನೆ ಕಾಣಿಸುತ್ತಿರಲಿಲ್ಲ.
ಹಾಗೆಯೇ ನೋಡುತ್ತಿದ್ದ ಸಾಹಿತ್ಯ ಅವನ ಕೂಗಿನಿಂದ ಪ್ರಜ್ಞೆಗೆ ಬಂದು ತನ್ನ ಕಣ್ಣುಗಳನ್ನು ಕೆಳಗಿಳಿಸಿ, ಯಾಕಪ್ಪ ಇವನು ಹೀಗೆ ಕೂಗಾಡುತ್ತಿದ್ದಾನೆ ಎಂದುಕೊಳ್ಳುತ್ತಾ ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಹೊರಗೆ ಹೇಳಿಬಿಟ್ಟಿದ್ದಳು. ಅದನ್ನು ಕೇಳಿದ ತಾರಕ್, ಹಲೋ, ಏನು ನೀನು ನೀನು ಅನ್ನುತ್ತಿದ್ದೀಯಾ, ನಿನಗೆ ಅಷ್ಟು ಸೊಕ್ಕೆ ಎಂದು ಕೇಳಿದನು. ತಕ್ಷಣ ಸಾಹಿತ್ಯ ಕಣ್ಣುಗಳು ದೊಡ್ಡದಾಗಿ, ಏನಪ್ಪ ನೀನು ನೀನು ಅನ್ನುತ್ತಿದ್ದೀಯಾ, ಏನೋ ಸ್ವಂತ ಹೆಂಡತಿಯನ್ನು ಕರೆದಂತೆ ಕರೆಯುತ್ತಿದ್ದೀಯಾ
ಎಂದು ಇನ್ನೂ ಗಟ್ಟಿಯಾಗಿ ಕೂಗಾಡಿದಳು. ತುಂಬ ಕೊಬ್ಬು ಬಂದಂತಿದೆ ನಿನಗೆ, ಬಾ ನಾನು ನಿನ್ನ ಅಹಂಕಾರವನ್ನು ಇಳಿಸುತ್ತೇನೆ, ಅದನ್ನು ಹೇಗೆ ಇಳಿಸಬೇಕು ಎಂದು ನನಗೆ ಚೆನ್ನಾಗಿ ಗೊತ್ತಿದೆ ಎಂದುಕೊಳ್ಳುತ್ತಾ ಅವಳ ಕೈ ಹಿಡಿದನು.
ಯಾಕೆ ನನ್ನ ಕೈ ಬಿಡು, ಬಿಡದೇ ಇದ್ದರೆ ಚಪ್ಪಲಿಯಲ್ಲಿ ಹೊಡೆಯುತ್ತೇನೆ ಎಂದಳು ಸಾಹಿ. ಏಯ್, ಚಪ್ಪಲಿ ಗಿಪ್ಪಲಿ ಅಂತ ಮಾತನಾಡುತ್ತಿದ್ದೀಯಾ ಎಂದುಕೊಳ್ಳುತ್ತಾ ಆ ಕೈಯನ್ನು ಹಿಡಿದು ಇನ್ನಷ್ಟು ಗಟ್ಟಿಯಾಗಿ ತಿರುಗಿಸಿ ಹತ್ತಿರಕ್ಕೆ ಎಳೆದುಕೊಂಡನು ತಾರಕ್. ತಾರಕ್ನ ಕಾರ್ ಅಲ್ಲಿ ನಿಂತಾಗಲೇ ಟ್ರಾಫಿಕ್ ಜಾಮ್ ಆಗಿದ್ದರಿಂದ ಜನ ತುಂಬಿ ನಿಂತಿದ್ದರು. ಯಾರೋ ಒಬ್ಬ ರಸ್ತೆಯಲ್ಲಿ ಹುಡುಗಿಯನ್ನು ತೊಂದರೆ ಕೊಡುತ್ತಿದ್ದಾನೆ ಎಂದು ಎಲ್ಲರೂ ಮೂವಿ ನೋಡಿದಂತೆ ನೋಡುತ್ತಿದ್ದರು. ಆಗಲೇ ತಾರಕ್ನ ಅಸಿಸ್ಟೆಂಟ್ ವಿಶಾಲ್ ಕಾರ್ ಇಳಿದು, ಸರ್ ಸರ್, ಪರಿಸ್ಥಿತಿ ಚೆನ್ನಾಗಿಲ್ಲ, ಜನರನ್ನು ನೋಡಿ ಎಷ್ಟು ಹೆಚ್ಚಾಗಿದ್ದಾರೆ, ನಾವು ತಕ್ಷಣ ಹೋಗಬೇಕು, ಬನ್ನಿ ಸರ್ ಎಂದು ಬಂದು ಕಿವಿಯಲ್ಲಿ ಹೇಳಿದರು ತಾರಕ್ಗೆ. ಅವನು ಹಾಗೆ ಹೇಳುತ್ತಿದ್ದಂತೆಯೇ ಒಮ್ಮೆ ಸುತ್ತಲೂ ನೋಡಿದ ತಾರಕ್, ಸಾಹಿತ್ಯನನ್ನು ಬಿಟ್ಟು ಈಗಲ್ಲ, ನಿನ್ನನ್ನು ನಂತರ ನೋಡಿಕೊಳ್ಳುತ್ತೇನೆ ಎಂದು ಅವಳ ಕಿವಿಯ ಹತ್ತಿರ ಬಂದು ಹೇಳಿ ಅಲ್ಲಿಂದ ಹಿಂದಿರುಗಿದನು. ತಾರಕ್ ಹಾಗೆ ಕಿವಿಯ ಹತ್ತಿರ ಬಂದು ಮಾತನಾಡುತ್ತಿದ್ದಾಗ ಅವಳ ಮನಸ್ಸು ಗಿಲಿಗಿಲಿ ಆಗುತ್ತಿತ್ತು. ಅವನು ಸಾಹಿ ಬಿಟ್ಟಿದ್ದಂತೆಯೇ ಮತ್ತೆ ತಕ್ಷಣ ಸಾಹಿ ಗಟ್ಟಿಯಾಗಿ ಕೂಗುತ್ತಾ ಹೋಗುತ್ತಿರುವ ಅವನಿಗೆ, ನೀನು ಏನು ನನ್ನ ನೋಡಿಕೊಳ್ಳೋದು, ನನಗೆ ಸಮಯ ಬಂದರೆ ನಾನೇ ನಿನ್ನ ಒಂದು ಕೈ ನೋಡಿಕೊಳ್ಳುತ್ತೇನೆ ಎಂದಳು ಅವಳು ಗಟ್ಟಿಯಾಗಿ ಕೂಗುತ್ತಾ. ಹೋಗುತ್ತಿರುವ ತಾರಕ್ಕೆ ಸಾಹಿ ಕೂಗು ಕೇಳಿಸುತ್ತಿದ್ದಾಗ ಮುಷ್ಟಿಯನ್ನು ಬಿಗಿಗೊಳಿಸಿ ಕಾರ್ ಹತ್ತಿರ ಹೋಗಿ ಕಾರ್ ಬ್ಯಾನೆಟ್ ಮೇಲೆ ಗಟ್ಟಿಯಾಗಿ ಹೊಡೆದನು. ಅದನ್ನು ನೋಡಿದ ಸಾಹಿತ್ಯ ಸ್ವಲ್ಪ ಭಯಪಟ್ಟು ಜಲ್ದಿ ಹಿಂದಕ್ಕೆ ಸರಿದು ಅಲ್ಲಿಂದ ಹೋಗಿಬಿಟ್ಟಳು.
ಕಾರ್ನಲ್ಲಿ ಕುಳಿತಿದ್ದ ತಾರಕ್ ತನ್ನ ಪಕ್ಕದಲ್ಲಿ ಇದ್ದ ಅವನ ಅಸಿಸ್ಟೆಂಟ್ನೊಂದಿಗೆ, ಅವಳ ಹೆಸರು ಏನು, ಅವಳ ವಿಳಾಸ ಎಲ್ಲವನ್ನೂ ತಿಳಿದುಕೋ, ನನಗೆ ಸಂಜೆಯೊಳಗಾಗಿ ಅವಳ ಎಲ್ಲ ವಿವರಗಳು ಬೇಕು ಎಂದು ಹೇಳಿದನು ವಿಶಾಲ್ನೊಂದಿಗೆ. ವಿಶಾಲ್ ಸರಿ ಎಂದನು ವಿನಯದಿಂದ. ಅಲ್ಲಿಂದ ಹೊರಟ ಸಾಹಿ ಆ ದಿನ ತನ್ನ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ನ ಫೈನಲ್ ಎಕ್ಸಾಮ್ ಮುಗಿದಿದ್ದರಿಂದ ತನಗೆ ಸರ್ಟಿಫಿಕೇಟ್ ಕೊಡುತ್ತಿರುವ ದಿನ. ತುಂಬ ಅರ್ಜೆಂಟಾಗಿ ಅದಕ್ಕಾಗಿಯೇ ಹೊರಟ ಸಾಹಿತ್ಯಗೆ ಮಧ್ಯದಲ್ಲಿ ತಾರಕ್ ಅಡ್ಡ ಬಂದು ಹೋಗಬೇಕಾದ ಸ್ಥಳಕ್ಕೆ ತಡವಾಗುವಂತೆ ಮಾಡಿದನು. ಸಾಹಿತ್ಯ ಕಾಲೇಜಿಗೆ ಹೋಗುವಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲರೂ ಅವಳಿಗಾಗಿಯೇ ಕಾಯುತ್ತಿದ್ದರೆ, ಏನಿದು ಇಷ್ಟು ತಡ ಸಾಹಿ ಎಂದು ಕೇಳಿದಳು ತನ್ನ ಫ್ರೆಂಡ್ ಶ್ರಾವಣಿ. ಏನಿಲ್ಲ ಕಣೆ, ಈ ರೋಡ್ ಮಧ್ಯದಲ್ಲಿ ಒಬ್ಬ ಡಕೋಟಾ ಎದುರು ಬಂದಿದ್ದನು, ಅವನಿಂದಲೇ ಇಷ್ಟು ತಡವಾಯಿತು. ಅದು ಒಂದು ಸೈಕೋ ಬಿಡು ಎಂದು ಬೈದುಕೊಂಡಳು ಸಾಹಿತ್ಯ. ಏನಾಯ್ತೆ, ಯಾರನ್ನ ಬೈತಿದ್ದೀಯಾ, ಯಾಕೆ ಇಷ್ಟು ತಡವಾಯಿತು ಎಂದು ಕೇಳಿದಳು ಶ್ರಾವಣಿ. ಬಿಟ್ಟು ಬಿಡು, ಅವನು ದೊಡ್ಡ ಸೈಕೋ, ಮತ್ತೆ ಈಗ ಅದೆಲ್ಲ ಬೇಕಾ, ಬಾ, ಈಗಾಗಲೇ ನಮಗೆ ತಡವಾಗಿದೆ, ಎಲ್ಲವೂ ರೆಡಿಯಾಗಿದೆಯಲ್ಲವಾ ಎಂದು ಕೇಳಿದಳು ಸಾಹಿ. ಹೌದು, ಎಲ್ಲವೂ ರೆಡಿ, ನಮಗೆ ಸರ್ಟಿಫಿಕೇಟ್ ಕೂಡ ಕೊಡುತ್ತಿದ್ದಾರೆ, ಬಾ ನಾವು ಹೋಗಿ ಅಲ್ಲಿ ಕುಳಿತುಕೊಳ್ಳೋಣ ಎಂದು ಸಾಹಿತ್ಯನನ್ನು ಕರೆದುಕೊಂಡು ಹೋದಳು ಶ್ರಾವಣಿ. ಸ್ವಲ್ಪ ಹೊತ್ತಿನ ನಂತರ ಸಾಹಿತ್ಯನನ್ನು ಶ್ರಾವಣಿಯನ್ನು ಕೂಡ ಕರೆದು ಸರ್ಟಿಫಿಕೇಟ್ ಕೊಡುತ್ತಾರೆ.
ಅದನ್ನು ತೆಗೆದುಕೊಂಡ ಶ್ರಾವಣಿ ಮತ್ತು ಸಾಹಿತ್ಯ ಹೊರಗೆ ಬಂದು ನಾನು ಸಾಧಿಸಿದೆ ಎಂದು ಗಟ್ಟಿಯಾಗಿ ಕೂಗಾಡ್ತಾಳೆ ಸಾಹಿ. ಏ ನಿಲ್ಲಿಸು, ಏನು ಕೂಗಾಟ, ಯಾರಾದರೂ ಕೇಳಿದರೆ ಏನು ಅಂದ್ಕೊಳ್ತಾರೋ ಏನೋ, ದೊಡ್ಡ ದೇಶವನ್ನು ಉದ್ಧರಿಸಿದಂತೆ ಏನು ಸಾಧಿಸಿದ್ದೀಯಾ ಎಂದು ಕೇಳುತ್ತಾ ಶ್ರಾವಣಿ ಸಾಹಿಯ ತಲೆಗೆ ಒಂದು ತಟ್ಟಿದಳು. ಸಾಹಿತ್ಯ ತಲೆ ಸವರಿಕೊಳ್ಳುತ್ತಾ, ಅಬ್ಬಾ ಲೂಸು ಕಣೆ ನೀನು, ಇದು ನನ್ನ ಕನಸು ಗೊತ್ತಾ, ನನಗೆ ಫ್ಯಾಷನ್ ಡಿಸೈನಿಂಗ್ ಮಾಡಬೇಕು ಅಂದರೆ ಎಷ್ಟು ಇಷ್ಟ ಅಂತ ಗೊತ್ತಾ, ಅಮ್ಮ ಅಪ್ಪನ ಬಳಿ ತುಂಬ ಬೇಡಿಕೊಂಡಿದ್ದಕ್ಕೆ ಅವರು ಒಪ್ಪಿಕೊಂಡರು ಗೊತ್ತಾ, ನನ್ನ ಕನಸು ನನಸಾಗಿದೆ. ಕನಿಷ್ಠ ಒಂದು ಬಾರಿಯಾದರೂ ನನ್ನ ಫೇವ್ರೆಟ್ ಹೀರೋ ತಾರಕ್ಗೆ ನನ್ನ ಕೈಗಳಿಂದ ಒಂದು ಡ್ರೆಸ್ ಡಿಸೈನ್ ಮಾಡಿದರೂ ಸಾಕು, ನನ್ನ ಜನ್ಮ ಸಾರ್ಥಕವಾದಂತೆ ಎಂದು ಹೇಳಿದಳು ಸಾಹಿತ್ಯ ತುಂಬ ಎಕ್ಸೈಟ್ಮೆಂಟ್ನಿಂದ. ಅಬ್ಬೋ ಸಾಕು ಕಣೆ, ಆ ಹೀರೋ ತಾರಕ್ಕೆ ತುಂಬ ಸೊಕ್ಕಿದೆಯಂತೆ, ಆ್ಯಟಿಟ್ಯೂಡ್ಗೆ ಕೇರ್ ಆಫ್ ಅಡ್ರೆಸ್ ಅಂತೆ ಅವನು. ನೀನು ಡಿಸೈನ್ ಮಾಡಿದ ಡ್ರೆಸ್ಸನ್ನು ಅವನು ಯಾಕೆ ಹಾಕಿಕೊಳ್ಳುತ್ತಾನೆ ಎಂದು ಕೇಳಿದಳು ಶ್ರಾವಣಿ. ತಕ್ಷಣ ಸಾಹಿತ್ಯ ಶ್ರಾವಣಿಯೊಂದಿಗೆ, ಏನೇ ಅವನು ಇವನು ಅನ್ನುತ್ತಿದ್ದೀಯಾ, ತಾರಕ್ ಸರ್ ಎನ್ನಬೇಕು ಅಂದಳು. ಅಬ್ಬೋ ಸಾಕು ನಿಲ್ಲಿಸು ಎಂದು ಶ್ರಾವಣಿ ಅವಳನ್ನು ಕರೆದುಕೊಂಡು ಪಾರ್ಟಿ ಮಾಡೋಣ ಎಂದು ಟ್ರೀಟ್ಗಾಗಿ ರೆಸ್ಟೋರೆಂಟ್ಗೆ ಕರೆದುಕೊಂಡು ಹೋದಳು. ಟ್ರಾಫಿಕ್ನಿಂದ ಹೊರಗೆ ಬಂದ ತಾರಕ್ನ ಕಾರ್ ಅಲ್ಲಿಂದ ನೇರವಾಗಿ ಶೂಟಿಂಗ್ ಲೊಕೇಶನ್ಗೆ ಹೋಯಿತು.
ಆದರೆ ತಾರಕ್ ಅಲ್ಲಿ ಶೂಟಿಂಗ್ ಮೇಲೆ ಗಮನ ಹರಿಸಲು ಸಾಧ್ಯವಾಗದೆ ತೊಳಲಾಡುತ್ತಿದ್ದನು. ಅದನ್ನು ಗಮನಿಸಿದ ಡೈರೆಕ್ಟರ್ ಬಂದು, ಏನ್ ಸರ್, ಏನಾಯ್ತು ಇವತ್ತು? ನಿಮ್ಮ ಮೂಡ್ ಚೆನ್ನಾಗಿಲ್ಲದಂತಿದೆ, ಸೀನ್ ಮೇಲೂ ಗಮನ ಹರಿಸಲು ಸಾಧ್ಯವಾಗುತ್ತಿಲ್ಲವಾ ಎಂದರು ಡೈರೆಕ್ಟರ್.
ತಾರಕ್ ತುಂಬ ಅಹಂಕಾರದಿಂದ, ನನಗೆ ಇವತ್ತು ಶೂಟಿಂಗ್ ಮಾಡುವ ಮೂಡಿಲ್ಲ, ಇವತ್ತು ನನ್ನ ಸೀನ್ಗಳು ಏನಾದರೂ ಶೂಟ್ ಮಾಡಬೇಕಿದ್ದರೆ ಪೋಸ್ಟ್ಪೋನ್ ಎಂದು ತನ್ನ ಶೂಟ್ಗೆ ಪ್ಯಾಕಪ್ ಹೇಳಿ ಅಲ್ಲಿಂದ ವೇಗವಾಗಿ ಹೊರಟು ಹೋದನು. ಕ್ಯಾರವಾನ್ನಲ್ಲಿ ಕುಳಿತು ಮದ್ಯ ಕುಡಿಯುತ್ತಾ ರಸ್ತೆಯಲ್ಲಿ ತನ್ನೊಂದಿಗೆ ಜಗಳವಾಡಿ ತನ್ನನ್ನು ಹೀಯಾಳಿಕೆಯ ಮಾತುಗಳನ್ನು ಹೇಳಿದ ಸಾಹಿತ್ಯ ಬಗ್ಗೆ ಯೋಚಿಸುತ್ತಾ ತಾರಕ್ ಮನಸ್ಸಿನಲ್ಲಿ, ಏ ಹುಡುಗಿ, ನೀನು ನನ್ನೊಂದಿಗೆ ಜಗಳವಾಡುವುದೇ? ಅದು ಈ ತಾರಕ್ನೊಂದಿಗೆ ಜಗಳವಾಡಿರುವುದೇ? ಯಾಕೆ ನನ್ನೊಂದಿಗೆ ಜಗಳವಾಡಿದನೆಂದು ಜೀವನ ಪೂರ್ತಿ ಕೊಳೆತು ಕೊಳೆತು ಕೊರಗಿ ಅಳುವಂತೆ ಮಾಡದಿದ್ದರೆ ನನ್ನ ಹೆಸರು ತಾರಕ್ ಅಲ್ಲವೇ ಅಲ್ಲ ಎಂದುಕೊಳ್ಳುತ್ತಾ ಇರಬೇಕಾದರೆ ತಕ್ಷಣ ಅವನಿಗೆ ವಿಶಾಲ್ನಿಂದ ಕರೆ ಬರುತ್ತದೆ. ಅವನು ಸಾಹಿತ್ಯಾಳ ಎಲ್ಲ ವಿವರಗಳನ್ನು ಮತ್ತು ಫೋಟೋವನ್ನು ಕೂಡ ಫೋನ್ನಲ್ಲಿ ಕಳುಹಿಸಿದ್ದನು. ಓಕೆ, ಇದು ನನ್ನ ಫ್ಯಾನ್ ಅಂತೆ, ನನಗಾಗಿ ಫ್ಯಾಷನ್ ಡಿಸೈನಿಂಗ್ ಮಾಡಿದ್ದಾಳಾ ಎಂದುಕೊಂಡು ಏನೋ ಯೋಚಿಸಿ ಅಹಂಕಾರದಿಂದ ನಕ್ಕನು. ತಕ್ಷಣ ವಿಶಾಲ್ಗೆ ಕರೆ ಮಾಡಿ ತಾನು ಅಂದುಕೊಂಡಿದ್ದು ಆಗುವಂತೆ ನೋಡಿಕೊಳ್ಳಲು ಹೇಳಿದರು. ವಿಶಾಲ್ ಕೂಡ ಅದಕ್ಕೆ ಸರಿ ಸರ್, ನಾನು ನೋಡಿಕೊಳ್ಳುತ್ತೇನೆ ಎಂದು ಕರೆ ಕಟ್ ಮಾಡಿದನು. ರೆಸ್ಟೋರೆಂಟ್ನಲ್ಲಿ ತುಂಬ ಪಾರ್ಟಿ ಮಾಡಿ ಎಂಜಾಯ್ ಮಾಡಿ ಸಂಜೆಯ ಹೊತ್ತಿಗೆ ಮನೆಗೆ ಹೋಗಿಬಿಟ್ಟಳು ಸಾಹಿತ್ಯ. ಮನೆಗೆ ಹೋಗುವಾಗ ಸಾಹಿತ್ಯ ಅವರ ಅಪ್ಪ ಅಮ್ಮ ಸುಜಾತ ರಘುನಂದನ್ ಅವರು ಸಾಹಿತ್ಯಾಳಿಗಾಗಿಯೇ ಕಾಯುತ್ತಿದ್ದರು. ಹುರುಪಿನಿಂದ ಒಳಗೆ ಹೋದ ಸಾಹಿತ್ಯ ತನ್ನ ಸರ್ಟಿಫಿಕೇಟನ್ನು ತನ್ನ ಡ್ಯಾಡಿಗೆ ತೋರಿಸುತ್ತಾ, ಡ್ಯಾಡಿ ನಾನು ಸಾಧಿಸಿದೆ ಎಂದು ಸಂತೋಷದಿಂದ ಕೂಗಾಡಿದಳು. ರಘುನಂದನ್ ಅವರು ಸಂತೋಷದಿಂದ ಆ ಸರ್ಟಿಫಿಕೇಟ್ಸ್ ನೋಡುತ್ತಾ, ನನ್ನ ಚಿನ್ನದಂಥ ಮಗಳು ಅಂದುಕೊಂಡಿದ್ದನ್ನು ಯಾವುದೇ ಆಗಲಿ ಏನೇ ಆಗಲಿ ಸಾಧಿಸುತ್ತಾಳೆ ಎಂದರು. ಆದರೆ ಸುಮಿತ್ರಾ ಅವರು ಮಾತ್ರ ಸಾಹಿಯ ಕಡೆ ಕೋಪದಿಂದ ನೋಡುತ್ತಿದ್ದರು. ಅದನ್ನು ಗಮನಿಸಿದ ಸಾಹಿ, ಏನಾಯಿತು ಯಾಕಮ್ಮ, ಏನಾಯಿತು, ಯಾಕೆ ಅಷ್ಟು ಕೋಪದಲ್ಲಿದ್ದೀಯಾ ಎಂದಳು. ಏನಿದು ಏನು ಅಂತ, ಇನ್ನು ಎಷ್ಟು ದಿನ ಆ ಹುಚ್ಚು ಡಿಸೈನ್ ಮಾಡುತ್ತಾ ಇರುತ್ತೀಯಾ, ಇನ್ನು ಮದುವೆಯಾಗುವುದಿಲ್ಲವೇ ಎಂದರು. ನೋಡು ಡ್ಯಾಡಿ, ಮಮ್ಮಿ ಈಗಲೇ ನನಗೆ ಮದುವೆ ಮಾಡಿ ಮನೆಯಿಂದ ಓಡಿಸಲು ನೋಡುತ್ತಿದ್ದಾಳೆ ಎಂದು ತನ್ನ ಡ್ಯಾಡಿಗೆ ಕಂಪ್ಲೇಂಟ್ ಕೊಟ್ಟಳು ಸಾಹಿ. ತಕ್ಷಣ ಸುಮಿತ್ರಾ ಅವರು ಸಾಹಿಯ ಕಿವಿಯನ್ನು ತಿರುಗಿಸಿ, ಏನೇ ಈಗಲೇನೆ ಹೆಣ್ಣು ಮಕ್ಕಳು ಇನ್ನೂ ಮದುವೆ ಮಾಡಿಕೊಳ್ಳದೇ ಇದ್ದರೆ ನಾಲ್ಕು ಜನ ನಾಲ್ಕು ರೀತಿ ಮಾತನಾಡುತ್ತಾರೆ. ಇಷ್ಟು ದಿನ ನಿನ್ನ ಓದು ಪೂರ್ಣವಾಗಬೇಕು ಎಂದು ಹೇಳಿ ತಪ್ಪಿಸಿಕೊಂಡು ಬಂದೆ. ಈಗ ನಿನ್ನ ಓದು ಕೂಡ ಪೂರ್ಣವಾಗಿದೆ.
ಇನ್ನು ನಿನಗೆ ಸಂಬಂಧಗಳು ಹುಡುಕಲು ಪ್ರಾರಂಭಿಸಿದರೆ ಉತ್ತಮ ಸಂಬಂಧ ಸಿಗಲು ಎಷ್ಟು ಸಮಯ ಬೇಕಾಗುತ್ತದೆ ಗೊತ್ತಾ? ಅದಕ್ಕೆ ಇನ್ನು ಆ ಗೊಂಬೆಗಳು ಗೀಚುವುದನ್ನು ಪಕ್ಕಕ್ಕೆ ಇಟ್ಟು ಮದುವೆಯಾಗಲು ಸಿದ್ಧವಾಗು ಎಂದು ಹೇಳಿದರು ಸುಮಿತ್ರಾ ಸಾಹಿಯೊಂದಿಗೆ. ಅದಲ್ಲ ಡ್ಯಾಡಿ, ನನಗೆ ಈಗ ತಾನೇ ಅಂದುಕೊಂಡಿದ್ದು ಪೂರ್ಣವಾಯಿತು ಅಲ್ವಾ? ಪ್ಲೀಸ್ ಡ್ಯಾಡಿ, ನಾನು ಒಮ್ಮೆ ಡಿಸೈನಿಂಗ್ ಮಾಡಿ ನನ್ನ ಪ್ರತಿಭೆಯನ್ನು ಪ್ರೂವ್ ಮಾಡಿಕೊಳ್ಳುತ್ತೇನೆ. ಕೇವಲ ಒಂದು ಆಫರ್, ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದೆ ಅಂದ್ಕೋ, ನೀವು ಹೇಳಿದಂತೆ ಮದುವೆಗೆ ರೆಡಿ ಆಗುತ್ತೇನೆ. ಪ್ಲೀಸ್ ಡ್ಯಾಡಿ ಪ್ಲೀಸ್ ಎಂದು ಬೇಡಿಕೊಂಡಳು ಸಾಹಿ ತನ್ನ ಡ್ಯಾಡಿಯನ್ನು. ಸುಮಿತ್ರಾ ಅವರು ಖಂಡಿತ ಇಲ್ಲವೆಂಬಂತೆ ಅವಳನ್ನು ಕೋಪದಿಂದ ನೋಡುತ್ತಿದ್ದರೆ ರಘುನಂದನ್ ಅವರು ಮಾತ್ರ ಯೋಚಿಸುತ್ತಿದ್ದರು. ಏನ್ರಿ ಮತ್ತೆ ಏನು ಯೋಚಿಸ್ತಿದ್ದೀರಿ? ಮತ್ತೆ ಇವಳ ಮಾಯೆಯಲ್ಲಿ ನೀವು ಸಿಕ್ಕಿ ಹಾಕಿಕೊಂಡಂತೇನಾ? ಈ ಬಾರಿ ನಾನು ಖಂಡಿತ ಒಪ್ಪಿಕೊಳ್ಳುವುದಿಲ್ಲ. ಖಚಿತವಾಗಿ ಈ ವರ್ಷ ಇವಳ ಮದುವೆ ಮಾಡಲೇಬೇಕು ಎಂದು ಹೇಳಿದರು ಸುಮಿತ್ರಾ ಅವರು ಗಟ್ಟಿಯಾಗಿ. ಅದು ಅಲ್ಲ ಸುಮಿತ್ರಾ, ಇವಳು ಹೇಳಿದ್ದು ಕೂಡ ನಿಜ ತಾನೇ? ಅವಳು ಇಷ್ಟು ಕಷ್ಟಪಟ್ಟು ಓದಿದ್ದು ವೇಸ್ಟ್ ಆಗುವುದು ಏಕೆ? ಕೇವಲ ಒಂದು ಪ್ರಾಜೆಕ್ಟ್ ಎನ್ನುತ್ತಿದ್ದಾಳೆ ಅಲ್ವಾ? ಅದನ್ನು ಮಾಡಿದರೆ ತನ್ನ ಪ್ರತಿಭೆಯನ್ನು ಪ್ರೂವ್ ಮಾಡಿಕೊಂಡ ಸಮಾಧಾನ ಅವಳಿಗೂ ಇರುತ್ತದೆ ಅಲ್ವಾ? ಯೋಚಿಸು ಎಂದರು. ಸಾಹಿತ್ಯ ತಕ್ಷಣ ವಾವ್ ಡ್ಯಾಡಿ, ನೀವು ಸೂಪರ್ ಗೊತ್ತಾ, ನನ್ನ ಒಳ್ಳೆ ಡ್ಯಾಡಿ ನೀವು ಎಂದು ಕೆನ್ನೆಗೆ ಮುತ್ತು ಕೊಟ್ಟು ಒಳಗೆ ಹೋಗಲು ಎದ್ದಳು. ಆದರೆ ಸುಮಿತ್ರಾ ಅವರು ಸಾಹಿಯನ್ನು ನಿಲ್ಲಿಸಿ, ನಾನು ನೀನು ಹೇಳಿದ್ದಕ್ಕೆ ಒಪ್ಪಿಕೊಳ್ಳಬೇಕಾದರೆ ನೀನು ಕೂಡ ನನ್ನ ಷರತ್ತಿಗೆ ಒಪ್ಪಿಕೊಳ್ಳಲೇಬೇಕು ಎಂದರು ಸುಮಿತ್ರಾ ಅವರು. ಈ ಕತೆ ಇನ್ನು ಮುಂದುವರೆಯಲಿದೆ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.